ಓಕೆ, ಎಲ್ಲರೂ ಈ ಕಡೆ ಗಮನ ನೀಡಕ್ಕೆ ರೆಡಿ ಅದ್ರಿ?
ಹಾ ರೀ. ಸರಿ.
ಜರ ಹಿಂಗೆ ಸರಿ ಬನ್ನಿ. ದಡ್ಗೆ ಅವ್ರು ಜರ ಆ ಕಡೆ ಸರಿ. ನೋಡ್ರಿ, ನಾನು ನಿಮ್ಗೆ ಹೇಳಿಲ್ಲ, ನಿನ್ನೆ ಒಂದು ಮಾತು ಹೇಳಿನ ನಾ ಏನ, ಹಳೆ ಕಾಲದಾಗ ಋಷಿ ಮುನಿಗಳ ಕಾಲದಲ್ಲಿ ಅಥವಾ ನಮ್ಮ ಪೂರ್ವಜರ ಕಾಡ್ನ್ಯಾಗ ಇದ್ರಲ್ಲ, ಅವಾಗ ಅವ್ರ ತಲೆ ಶಿಕ್ಷಣ ಪಡಿಬೇಕಾದ್ರೆ ಏನೂ ಇಲ್ಲಾಗಿತ್ತು ಅಂತ ಹೇಳಿ. ಕಂಪ್ಯೂಟರ್ ಇಲ್ಲಾಗಿದ್ದು, ಬಸ್ಗಳು ಇಲ್ಲಾಗಿದ್ದು, ಡ್ರೆಸ್ಗಳು ಇಲ್ಲ, ಚಪ್ಪಲ್ ಇಲ್ಲಾಗಿದ್ದು, ಇವನ್ ಬಟ್ಟೆಗಳು ಇಲ್ಲಾಗಿದ್ದು ಭಾಳ ಹಳೆ ಕಾಲದಾಗ ಹೋದಂದ್ರೆ. ಬಟ್ ಆದರೂ ಅವ್ರು ಶಾನ್ಯಾರಿದ್ರು. ಈಗ ನಮ್ಮಲ್ಲಿ ಒಬ್ಬ ಡಾಕ್ಟರ್ಕಿ ಮುಗ್ಸ್ಯಾನ, ಅಥವಾ ನಾವು ಭಾಳ ಕಲ್ತೀನಿ, LLB ಕಲ್ತೀವಿ, ಭಾಳ ಎಲ್ಲ ಇದನ್ನ ಅದೀವಿ. ಹಾದ್ಯಾಗ ಹೋಗುತ್ತೆ ಇಲ್ಲೇ ನಮ್ಗೆ ಹಾವು ಕಚ್ಚಿರ ಇಮಿಡಿಯೇಟ್ಲಿ ನಮ್ಗೆ ನಮ್ಮ ಜೀವ ಕಾಪಾಡೋದು ನಾಲೆಜ್ ನಮ್ಮ ಕಡೆ ಇರಂಗಿಲ್ಲ. ಈಗ ನಾನು ಒಬ್ಬ ಟೀಚರ್ ಅದ, ಹಾದ್ಯಾಗ ಹೋಗುತ್ತಾ ನನಗೆ ಏನ್ರಿ ಹಾವು ಕಚ್ಚಿತು ಅಥವಾ ಚೂಳು ಕಚ್ಚಿತು, ನನ್ನ ಟ್ರೀಟ್ಮೆಂಟ್ ಮಾಡ್ಕೊಳಕ್ಕೆ ನನಗೆ ನಾಲೆಜ್ ಇರಲ್ಲ, ಅದಕ್ಕೆ ಯಾವ ಔಷಧಿ ತೊಗೋಬೇಕು ಅನ್ನೋದು ಗೊತ್ತಿರಲ್ಲ. ಆದ್ರೆ ಮೊದಲಿನ ಕಾಲದಾಗ ಜನ ಹೆಂಗಿದ್ರಂದ್ರೆ, ಕಾಡ್ನ್ಯಾಗಿದ್ರು ಹಾವು ಕಚ್ಚಿದ್ರು ಲಗೇಜ್ ಅವರು ಏನೋ ಒಂದು ತಪ್ಪಲ ಪಟಕಿಸಿ ಹೋಗಿ ತಿಂತಿದ್ರು, ತನ್ನ ಪ್ರಾಣವನ್ನು ತಾನ ರಕ್ಷಣೆ ಮಾಡ್ಕೋತಿದ್ರು. ಅಂದ್ರೆ ಅವ್ರಿಗೆ ಆಯುರ್ವೇದದ ಬಗ್ಗೆ ಅಷ್ಟು ನಾಲೆಜ್ ಇತ್ತು, ನಿಸರ್ಗ ಬಗ್ಗೆ, ನಿಸರ್ಗದ ಜೊತೆ ಬೆರ್ತಿರೋರು. ಸ್ವಲ್ಪ ಗಾವಟಿ ಮಾತನ್ನ ಮಾತಾಡ್ತೀನಿ, ಬೆಂಗಳೂರು ಭಾಷೆ ಅಂದ್ರೆ ನಂದು ಅಡಿತಡೆ ಆಗ್ತಾವ ಮಾತನ್ಯಾಗ ಇರಲಿ. ಒಟ್ಟು ಮೊದ್ಲಿನ ಅವ್ರು ನಮ್ಗಿಂತ ಶಾನ್ಯರಿದ್ರು. ನಾವೇನು ತಿಳ್ತೀವೋ ನಾವ ಭಾಳ ಶಾನ್ಯರ್ ಅಂತ ಹೇಳಿ. ಈ ನಮ್ಮ ಕಡೆ ಗುಡಿಗಳು ದೇವ್ರಿಲ್ಲ, ದೊಡ್ಡ ದೊಡ್ಡ ಸಾಲಿಗಳು ಇದನ್ನದಾವ, ಆದ್ರೂ ನಾವು ದಡ್ರದೀವು, ದೊಡ್ಡ ದೊಡ್ಡ ಪ್ರೊಫೆಸರ್ಗಳು ಅದೀವು, ದೊಡ್ಡ ದೊಡ್ಡ ಮಂತ್ರಿಗಳು ಅದೀವು ನಾವು, ದೊಡ್ಡ ದೊಡ್ಡ ಬ್ಯಾಂಕ್ ಮ್ಯಾನೇಜರ್ಗಳು ಅದೀವು ನಾವು, ಎಲ್ಲ ಅದೀವಿ, ದೊಡ್ಡ ಹುದ್ದೆದಾಗ ಅದೀವು. ಬಟ್ ನಾವು ಅಜ್ಞಾನಿಗಳು, ನಮ್ಮದ ಸಂಕುಚಿತ ಮನೋಭಾವಗಳದು. ಏನು ಎಂಥ ಮನೋಭಾವಗಳದ? ಸಂಕುಚಿತ ಅಂದ್ರೆ ಬುದ್ಧಿ ಸಣ್ಣ ಕೂತ್ಕೊಂಡೈತಿ. ಈಗ ಹೆಂಗ ನೋಡ್ರಿ, ಈ ಮೊಬೈಲ್ ಟೆಕ್ನಾಲಜಿದಾಗ ಹೆಂಗೆ ಹೆಂಗೆ ಮೊದಲು ದೊಡ್ಡ ದೊಡ್ಡ ಇರ್ತಿದ್ವು ಡಾಟಾ ಸಂಗ್ರಹಣೆ ಮಾಡಿಲ್ಲ. ಈಗ ಸಣ್ಣ ಸಣ್ಣ ಚಿಪ್ ಬಂದಾವ, ಅದ್ರ ಹೆಚ್ಚು ಡಾಟಾ ಸಂಗ್ರಹಣೆ ಇರ್ತೈತಿ, ಖರೆ ಸೈಜ ಸಣ್ಣದ. ಇಷ್ಟೇ ಮೆಮ್ರಿ ಕಾರ್ಡ್ದಾಗ ಎಷ್ಟು ನಾವು ಡಾಟಾನ ಸಂಗ್ರಹಣೆ ಮಾಡ್ಕೋಬೇಕು. ಹಂಗೆ ನಮ್ಮ ಬ್ರೈನ್ ಕೆಪಾಸಿಟಿ ಮತ್ತು ನಮ್ಮ ಜೀವನದ ರೀತಿನ ಹಂಗಾಗಿ. ಮೊದಲೆಲ್ಲ ವಿಶಾಲವಾಗಿತ್ತು, ಮೊದಲೆಲ್ಲ ವಿಶಾಲವಾಗಿತ್ತು, ಆ ನೋಡೋ ದೃಷ್ಟಿಕೋನ ವಿಶಾಲವಾಗಿತ್ತು. ಅಂದ್ರೆ ನಿಸರ್ಗದಾಗ ಇರ್ತಿದ್ವಿ ನಾವು. ಶಕ್ತಿಮಾನ್ ಅಂತ ಎಪಿಸೋಡ್ ನೋಡ್ರಿ ಸಣ್ಣಗಿದ್ದಾಗ ಯಾರ್ರಿ? ಅದ್ರಾಗ ಶಕ್ತಿಮಾನ್ ಇದ್ದವ ಬರೇ ಒಂದ ಹಿಂಗೆ ಕಲ್ ಕಡೆ ಏಕ್ ಟಾಕ್ ನೋಡ್ತಿದ್ದಂದ್ರ ಆ ಕಲ್ ಸುತ್ಕೊಂಡು ಬುಕ್ನಿ ಆಗ್ತಿತ್ತು. ಅಂದ್ರ ನಮ್ಮ ವೀಕ್ಷಣಾ ಸಾಮರ್ಥ್ಯದಲ್ಲಿ ಅಷ್ಟು ಶಕ್ತಿ ಇರ್ತೈತಿ. ಪಂಚೇಂದ್ರಿಯಗಳಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದ್ರ ಭಾಳ ಪವರ್ಫುಲ್ ಆಗಿ ಯೂಸ್ ಮಾಡ್ಕೋತಿದ್ರು. ಮೊದ್ಲಿನ ಕಾಲದಾಗ ನಾಲಿಗೆಲಿ ಒಂದು ಶಾಪ ಹಾಕಿರ ಅಂದ್ರೆ ಹಂಗ ಆಗ್ತಿತ್ತು ಅದು. ಇಳ್ತೇನೆ.
ಅಂದ್ರೆ ನಾಲಿಗೆಗೂ ಅಷ್ಟು ಬೆಲೆ ಇರ್ತಿತ್ತು, ಅದರಲ್ಲಿ ಮಾರಲಿಟಿ ಇರ್ತಿತ್ತು. ಲುಕ್ಕದಲ್ಲಿ ಅಂದ್ರೆ ದೃಷ್ಟಿಕೋನದಲ್ಲಿ ಕೂಡ ಒಂದು ಇದನ್ನ ಇರ್ತಿತ್ತು. ಈ ಭೂಮಿ ಮೇಲೆ ನಿಂತ ಯಾವ್ಯಾವ ಆಕಾಶದಾಗ ಯಾವ ಗ್ರಹಗಳು ನಕ್ಷತ್ರಗಳು ಎಲ್ಲಿ ಅದಾವು, ಯಾವ ಸಮಯದಲ್ಲಿ ಬರ್ತಾವ ಅನ್ನೋದನ್ನೆಲ್ಲ ಅವ್ರು ನಿಖರವಾಗಿ ಹೇಳ್ತಿದ್ರು. ಯಾಕಂದ್ರೆ ಈ ಜ್ಞಾನೇಂದ್ರಿಯಗಳು, ಪಂಚೇಂದ್ರಿಯಗಳು, ಅದಕ್ಕೆ ಯಾವ ಜ್ಞಾನೇಂದ್ರಿಯಗಳು ಇನ್ನೂ ನಿಮ್ಮ ತಲೆ ಅದಾವಲ್ಲ, ನಿಮ್ ಕಸ್ಕೊಂಡಾನ ದೇವ್ರ ಅದಾವಲ್ಲ. ಅದಕ್ಕೆ ಇವೆಲ್ಲ ಹೈ ಟೆಕ್ನಾಲಜಿ ವಸ್ತು ಬದಲಾಗಿ ನಿಮ್ಮ ತಲೆ ಇರುವಂಥ ಹೈ ಟೆಕ್ನಾಲಜಿ ವಸ್ತು ಯಾವ? ನೈಸರ್ಗಿಕ ನಿಸರ್ಗದಿಂದ ಸಿಕ್ಕಂಥ ವಸ್ತುಗಳ ಕಣ್ಣ, ಕಿವಿ, ಮೂಗ, ನಾಲಿಗೆ, ಚರ್ಮ, ಇದನ್ನ ಸರಿಯಾಗಿ ಬಳಸ್ಕೊರಿ. ಇದನ್ನ ಯಾರು ಬಳಸ್ಕೊತಿರಲ್ಲ, ನಿಮ್ಮ ಶಾನೆ ಯಾರೂ ಆಗಂಗಿಲ್ಲ, ನೀವ ಮಹಾಪಂಡಿತರಾಗಿ ಬಿಡ್ತೀರಿ. ತಿಳಿತ ಆಗ್ತಿರೋ ಇಲ್ಲೋ? ಈಗ ನಾನು ನಿಮ್ಗೆ ಕಾಣತ್ತೀನಿ, ಹೆಂಗೆ ಕಾಣತ್ತೀನಿ? ಕಣ್ಲೆ ನಿಮ್ಮ ಕಣ್ಣದಾವ ಅಂತೇಳಿ ಕಾಣತ್ತೀನೋ, ಏನ ಕಾಲದಾವ ಅಂತ ಕಾಣತ್ತೀನೋ? ಕಣ್ಣದಾವ ಅಂತೇಳಿ ಕಾಣತ್ತೀನಿ ಇಲ್ಲ. ಅಂದ್ರೆ ನೀವು ನೋಡತ್ತೀರಿ ಅನ್ಬೇಕ, ಕಣ್ಣು ನಿಮಗೆ ಸಹಾಯ ಮಾಡ್ತದ. ಈ ಮನುಷ್ಯ ಹಿಂಗೆ ಕಾಣ್ತಾನೋ, ಇವನ್ ರೂಪ ಇದೆ ಅಂತ ಹೇಳಿ ಕಣ್ಣು ನಮಗೆ ಜ್ಞಾನ ಕೊಡ್ತದ. ಅದೇ ರೀತಿ ಅಕ್ಷರ ಜ್ಞಾನ ಕೂಡ ಕಣ್ಣು ಕೊಡ್ತದ. ಮತ್ತು ಆ ಅಕ್ಷರವನ್ನು ಹೆಂಗೆ ಉಚ್ಚಾರ ಮಾಡೋದ ನಾಲಿಗೆ ಹೇಳ್ತದ ನಮ್ಗೆ. ಅದಕ್ಕೆ ನಾ ಕಲಿಯೋತ್ನಾಗ ಕೆಲವು ನಿಯಮ ಹೇಳೀನಿ. ಕಣ್ಣಲ್ಲೇ ನೋಡ್ಬೇಕು, ಕಣ್ಣಲ್ಲೇ ಏನು ಮಾಡಬೇಕು? ನೋಡ್ಬೇಕು. ಕಿವಿಲೇ ಕೇಳ್ಬೇಕು ಏನು ಹೇಳತ್ರ ನಾವು. ಆಮೇಲೆ ಅದನ್ನು ಬಾಯಲ್ಲೇ ಹೇಳ್ಬೇಕು. ಅವ್ರು ಹೇಳ ಅನ್ಲಿಲ್ಲ ಅಂದ್ರೂ ನೀವು ಹೇಳಬೇಕು. ಬಾಯಲ್ಲಿ ಅಲ್ಲಿ ನಿಮ್ಗೆ ಕೇಳ್ಸಂಗೆ ಬಡ್ಬಡಿಸ್ಬೇಕು, ಅದನ್ನು ಹೇಳ್ಬೇಕು ನೀವು. 435 ಬರ್ದಿನಿ ಅಂತೇಳಿ ಅದನ್ನು ನಾವು ಓದಿದ ನಂತರ ನೀವು ಕಿವಿಲಿ ಕೇಳಿ ಅದನ್ನು ಬಾಯಲ್ಲಿ ಹೇಳಬೇಕು. ಆಮೇಲೆ ಕೈಲಿ ಒಂದ್ಸಲ ಬರ್ತೆಗಿಬೇಕು, ಕೈಲಿ ಒಂದ್ಸಲ ಬರ್ತೆಗಿಬೇಕು ಅಂದ್ರೆ ಶಾನ್ಯಾರ ಆಗ್ತೀರಿ. ತಿಳಿತು? ಇತ್ರನ್ನ ಯೂಸ್ ಮಾಡ್ಕೋತೀರಿ ಪಂಚೇಂದ್ರಿಯಗಳು. ಇತ್ರನ್ನ ಯಾರು ಯೂಸ್ ಮಾಡ್ಕೊಲಿಲ್ಲ ನಿಮ್ಗೆ ದೊಡ್ಡ ಲೆವೆಲ್ ಸ್ಕೂಲ್ನಾಗ ಅಂದ್ರೆ ದೊಡ್ಡ ಡಿಜಿಟಲ್ ಎಲ್ಲ ಮಟೀರಿಯಲ್ ಇರ್ತಾವೆ, ಟೆಕ್ನಾಲಜಿ ಹೈ ಲೆವೆಲ್ ಇರ್ತೈತೆ, ಅಂಥ ಸ್ಕೂಲ್ನಾಗ ಇಟ್ಟರು ನೀವು ಶನಿಯಾರಾಗಂಗಿಲ್ಲ. ಯಾಕಂದ್ರೆ ನೀವು ಅಲ್ಲಿ ಬಾಯಿನ ತೆರೆಯಂಗಿಲ್ಲ, ಮೂಕ್ ಬಸನಲ್ಲಿ ಕೊಂಡ್ರಾರ. ಕಣ್ಣಂತೂ ಕಾನ್ಸಂಟ್ರೇಷನ್ ಬೇರೆ ಕಡೆ ಇರ್ತದ, ಕಣ್ಣಿದ್ದು ಕುಡ್ರ ಅಂತ ಹೇಳಿ ಗೊತ್ತಿತ್ತಿಲ್ಲ, ಹಂಗಾಗ್ಬಾರ್ದು. ಇರಲಿ. ಈಗ ನಾನು ನಿಮ್ಗೆ ಬಿಂದುದಾಗ ಪಾಯಿಂಟ್ದಾಗ ಈ ಲೆಕ್ಕಗಳು ಇರ್ತಾವಲ್ಲ, ಸಂಖ್ಯೆಗಳು, ದಶಮಾಂಶ ಸಂಖ್ಯೆಗಳ ಗುಣಾಕಾರ ಹೇಳ್ತೀನಿ. ದಶಮಾಂಶ ಸಂಖ್ಯೆಗಳ ಗುಣಾಕಾರ ಅಂದ್ರೆ ಪಾಯಿಂಟ್ದಾಗ ಗುಣಾಕಾರ ಹೆಂಗೆ ಮಾಡೋದು? ಸಿಂಪಲ್ ಸಿಂಪಲ್ದಿಂದ ನಾವು ಕಾಂಪ್ಲಿಕೇಟೆಡ್ ಕಡೆ ಹೋಗೋಣ. ಈಗ ಒಂದು ಸಿಂಪಲ್, ಈಗ 5.7 ಗುಣಿಸು ಸಿಂಪಲ್ 2. ನಾ ಎರಡನ್ನ ಇಲ್ಲಿ ಯಾಕೆ ಬರ್ತೀನಿ ಅಂದ್ರೆ ಬಿಡಿಸ್ತಾ ಅಂದಾಗ ತಿಳಿತು. ಈಗ ಇದನ್ನು ನಾವು ಗುಣಾಕಾರ ಮಾಡೋದೈತಿ, ಕೇಳಿ ತಿಳ್ಕೊ. ಈಗ ಎರಡರಲ್ಲಿ ಗುಣಾಕಾರ ಮಾಡೋತ್ತೆ ಮೊದಲ ಈ ಸಂಖ್ಯೆಯಿಂದ ಗುಣಾಕಾರ ಮಾಡೋದು, ಇಲ್ಲಿ ಚಾಲು ಮಾಡ್ಬೇಕು. ಹಾಂ, ಗುಣಾಕಾರ ಈ ಕಡೆದು ಮಾಡಬೇಕು.
ಇಲ್ಲಿ ನೋಡ್ರಿ, 2 7 14. ಎಷ್ಟು ಬರಿಬೇಕು? 14. 14 ಹಿಂಗೆ ಬರ್ತೈತಿ, ಹೌದಿಲ್ಲ? ಇದು 4 ಇಲ್ಲಿ ಬಿಡಿಸ್ತಂದಾಗ ಒಂದನ್ನು ನಾವು ಇಲ್ಲಿ ಇಡಬೇಕು. ಯಾಕೆ ಇಲ್ಲೇ ಇಡಬಾರ್ದು? ಇದು ಯಾರೇ ಕ್ವಶನ್ ಮಾಡ್ರಿ ಯಾವಾಗ? ಯಾಕಂದ್ರೆ ಇನ್ನ ಈ ಸಂಖ್ಯೆ ಇದಕ್ಕೂ ಗುಣಾಕಾರ ಆಗೋದದ. ಅವಾಗ ಗುಣಾಕಾರ ಬಂದ ಉತ್ತರದಾಗ ಇದನ್ನು ಕೂಡ್ಸ್ಕೋಬೇಕಾಗ್ತದೆ, ತಿಳಿತಲ್ಲ? ಅದನ್ನ ಇಲ್ಲೇ ಇಟ್ರಂದ್ರೆ ಲೆಕ್ಕ ತಪ್ತದ. ಈಗ 2 7 14 ಐತಿ, ಇಲ್ಲಿ 4 ಬರ್ತ್ರಿ, ಒಂದು ಇಲ್ಲಿ ಕೈಲಾಗ ಕೊಟ್ರಿ ನಾವು. ಒಂದು ಕೈಲಾಗ ಕೊಟ್ರಿ, ಮತ್ತೆ 2 5 10, ಎರಡನ ಮಗ್ಗಿ ಐದರ ಮಠ, 2 1 2, 2 2 4, 2 3 6, 2 4 8, 2 5 10. ಆ ಹತ್ತರಾಗ ಇಲ್ಲಿ ಬಂದಂಥ ಕೈಲಾನ ಕೂಡ್ಸ್ಕೋಬೇಕು. ಎಷ್ಟಾಯ್ತು?
11.
11. ಹೌದು, ಅವ್ರ ಸಂಖ್ಯೆ ಕೆಳ ಸಂಖ್ಯೆ. ಇನ್ನು ಇಲ್ಲಿ ಬಿಂದು ಅದಲ್ಲ, ನಮ್ಮ ಉತ್ತರ ಬಿಂದುದಾಗಿಲ್ಲ. ಬಿಂದು ಹೆಂಗೆ ಕೊಡೋದಂದ್ರೆ ನೋಡ್ರಿ, ಇಲ್ಲಿ ಬಿಂದು ಬಿಟ್ಟು ಎಷ್ಟು ಸಂಖ್ಯೆ ಅದಾವು? ಒಂದು ಸಂಖ್ಯೆ.
1.
ಹಂಗಾದ್ರೆ ಈಚೆ ಕಡೆ ಬಿಡಿಸ್ತಾನದಿಂದ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡೋದು. ತಿಳಿತು? 11.4. ತಿಳಿತು? ಇನ್ನೊಂದು ಸಂಖ್ಯೆ ಬರೋಣ. 6.24 ಗುಣಿಸು 3.6 ಅಂತ ಹೇಳಿ ಬರೀ ನಾವು. 3.6 ನೋಡಿ, 6.24 ಗುಣಿಸು 3.6. ಇಲ್ಲಿ ನೋಡ್ರಿ, ಇದನ್ನ ಜಸ್ಟ್ ಏನು ತಿಳ್ಕೊಂಡು, ಇಲ್ಲಿ ಬಿಂದು ಇಲ್ಲ ಅಂತ ತಿಳ್ಕೊಂಡು, ಇದನ್ನ 624 ಐತಿ, ಅದಕ್ಕೆ 36ಲೆ ಗುಣಾಕಾರ ಮಾಡೋದಕ್ಕೆ ಹಿಂಗೆ ತಿಳ್ಕೊಳ್ಳೋಣ. ಹಂಗಿಲ್ಲ ಅದು, ಬಟ್ ತಿಳ್ಕೊಳ್ಳೋಣ ನೀವು. ಇದನ್ನ ಬಿಂದು ಇದ್ರೂ ಇಲ್ಲ ಅಂತ ತಿಳ್ಕೊಳು, ತಿಳ್ಕೊಂಡ್ರೆ ಎಲ್ಲ ಐತಿ. ಈ ಗುಣಾಕಾರ ಮಾಡೋದ್ನಾಗ ಹಂಗೆ ತಿಳ್ಕೊಂಡು ನೋಡ್ರಿ. ಅವಾಗ ಏನು ಮಾಡ್ದ, ಇದು 36 ಅಂತ ತಿಳ್ಕೊರಿ, 624 ಐತಿ. ಈ 36ಲೆ 624 ಗುಣಾಕಾರ ಮಾಡೋದೈತಿ. ನಮ್ಗೆ 36ರ ಮಗ್ಗಿ ಬರಂಗಿಲ್ಲ ಅಂತ ತಿಳ್ಕೊಂಡು. ಅವಾಗ ಒಂದೊಂದು ಸಂಖ್ಯೆಲಿ ಗುಣಾಕಾರ ಮಾಡ್ಬೇಕು ನಾವು. ಎಷ್ಟೇ ಸಂಖ್ಯೆಲೆ ಒಂದೊಂದು. ಒಮ್ಮೆ ಬಾಗಲ್ಲ ಅಂದ್ರೆ 10 ಮಂದಿ ಹೋಗಂಗಿಲ್ಲ, ಏ ಒಬ್ಬರು ಹೋಗ್ರಿ ಅಂತಂತಾರಲ್ಲ ಆ ರೀತಿ. ನೋಡ್ರಿ, ಈಗ ಆರಲ್ಲೇ ಮೊದಲು ಇವು ಮೂರು ಗುಣಾಕಾರ ಆಗ್ಬೇಕು. ಅದು ಈ ಸೈಡ್ದಿಂದ 6 4 24, ಹೌದಲ್ಲ?
24.
ಇಲ್ಲಿ 4 ಬರ್ತೀವಿ, 2 ಕೈ ಇಲ್ಲ, ಹೌದು? 6 2 12, 12ರಾಗ 2 ಕೂಡ್ಸ್ರ 14, ಇಲ್ಲಿ 1.
12. 14.
6 ಆರ್ಲೆ 6 ಆರ್ಲೆ 6 ಮಗ್ಗಿ ಏನ್ರಿ? 6 1 6, 6 2 12, 6 3 18, 6 4 24, 6 5 30, 6 6 36ದಾಗ ಇದೊಂದು ಕೂಡ್ಸ್ರ
36. 37.
7.
ಇಲ್ಲಿ 7, ಇದು 3. ಅದಲ್ಲ ಆರ್ಲೆ 3 ಗುಣಾಕಾರ ಆಯ್ತಿಲ್ಲ? ಆರ್ಲೆ ಇದಕ್ಕಾಯ್ತು, ಆರ್ಲೆ ಇದಕ್ಕೆ ಗುಣಾಕಾರ ಆಯ್ತು, ಆರ್ಲೆ ಇದಕ್ಕಾಯ್ತು, ಆಯ್ತಿಲ್ಲ? ಅಳಸೋಣ ಅದನ್ನ ಗೆರೆ. ಮತ್ತು ನೀವು ಹಂಗೆ ಗೆರೆ ಹೊಡೆದಿರಪ್ಪ, ತಿಳ್ಸಕ್ ನಿಮ್ಗೆ ಹೇಳಿ ಕರೆಕ್ಟ್ ಐತಿದ? ಓಕೆ, ಇದು ಮೂರ್ಲೆ ಈ 24 ನಾವು ಏನು ಮಾಡ್ಬೇಕೈತಿ? 624 ಗುಣಾಕಾರ ಮಾಡ್ಬೇಕೈತಿ. ಈ ಮೂರ್ಲೆ ಮಾಡ್ಬೇಕು, ಹೌದಲ್ಲ? ಈ ಕಡೆ ನೋಡಿ ಬಾಡಿಗೆ, ಈ ಕಡೆ ನೋಡ್ರಿ. ಹೇಳಂದ್ರೆ ನಿಮ್ಮ ಜ್ಞಾನೇಂದ್ರಿಯಗಳು ಇಲ್ಲಿರ್ಬೇಕು, ಕಣ್ಣ ಕಿವಿ ಇಲ್ಲಿರ್ಬೇಕು, ಮನಸ್ಸು ಕೂಡ ಇಲ್ಲಿರ್ಬೇಕು. ಇಲ್ಲಿ ನೋಡ್ರಿ, 3 4 12, 3 4 12 ಐತಿಲ್ಲ? ಆ 12ನ್ನ ಈ ಎರಡು ಇಲ್ಲಿ ಬರ್ನು, ಯಾಕೆ ಇಲ್ಲೇ ಬರಿಬೇಕೈತಿಲ್ಲ? ಯಾಕೆ ಬರಿಬಾರ್ದು? ಕಾರಣ ಯಾರು ಹೇಳ್ತೀರಿ?
ಪ್ಲಸ್ ಕೊಡ್ಬೇಕಲ್ರಿ.
ಹಾಂ, ಯಾಕೆ ಕೊಡ್ಬೇಕು ಹಂಗೆ ಹೇಳ್ತೀನಿ ಕೇಳ್ರಿ. ಯಾಕಂದ್ರೆ ಈಗ 3 4 12 ಬರಿತೀರಿ, ಹೌದು? ಎರಡನ್ನ ನಾವು ಇಲ್ಲಿ ಇಲ್ಲಿ ಬರಿಲ್ಲ ಅಂತ ಕೇಳೋಣ, ನೀವು ಇಲ್ಲ ಅಂದ್ರೆ ಸರಿ ಐತಿ ಅದು. ಬಟ್ ಯಾಕೆ ಅನ್ನೋದು ಗೊತ್ತಿರ್ಬೇಕು. ಯಾಕೆ ಅನ್ನೋದು ಪ್ರಶ್ನೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೋಡ್ರಿ, ಲಕ್ಷ್ಯ ಇಡ್ರಿ, ಇದು ಎಷ್ಟನೇ ಸಂಖ್ಯೆ? ಎರಡನೇ ಸಂಖ್ಯೆ. ಎಷ್ಟನೇ ಸಂಖ್ಯೆ? ಬಿಡಿ ಸ್ಥಾನ ಇಲ್ಲಿ ಪಾಯಿಂಟ್ ಇಲ್ಲ ತಿಳ್ಕೊರಿ ಈಗ ಸದ್ಯ. ಈಗ ಪಾಯಿಂಟ್ ತೆಗೆದಂದ್ರ ಬಿಡಿ ಸ್ಥಾನ ಹತ್ತರ ಸ್ಥಾನ ಹಿಂಗಾಗ್ತದ, ಹೌದಲ್ಲ? ಈಗ ನಾವು ಇಲ್ಲಿ ಪಾಯಿಂಟ್ ಕೊಡೋಣ ಇರಲಿ. ಅವಾಗ ಇನ್ನು ಎರಡನೇ ನಂಬರ್ ಕೇಳ್ಬೇಕು. ಎರಡನೇ ಸಂಖ್ಯೆಯಲ್ಲಿ ಗುಣಾಕಾರ ಮಾಡೋದ್ನಾಗ ಅದ್ರ ಉತ್ತರ ಎರಡನೇ ನಂಬರ್ ಹಿಡಿದು ಚಾಲು ಮಾಡ್ಬೇಕು. ತಿಳಿತು? 3 4 12, ಇಲ್ಲಿ ಎರಡ ಬರೀನು, ಒಂದು ಕೈ ಇಲ್ಲ ಉಳಿತು. 3 ಏಡ್ಲೆ 6, 3 ಏಡ್ಲೆ 6, ಆಮೇಲೆ ಕೈಲ ಒಂದು ಕೂಡ್ಸ್ರೆ 7. 3 ಆರ್ಲೆ, 3 ಆರ್ಲೆ ಅಥವಾ 6 ಮೂರ್ಲೆ 18. ವೆರಿ ಗುಡ್, 18. ಸರಿ ಐತಿ? ಮುಗೀತು. ಇಲ್ಲಿ ಪ್ಲಸ್ ಚಿಹ್ನೆ ಇಡ್ಬೇಕು. ಪ್ಲಸ್ ಚಿಹ್ನೆ ಯಾಕೆ ಇಡ್ಬೇಕಂದ್ರೆ ಇವೆಲ್ಲ ಸಂಖ್ಯೆಗಳನ್ನ ಒಂದ್ರಾಗ ಒಂದು ನಾವು ಕೂಡ್ಸ್ಬೇಕಾಗೈತಿ. ಏನು ಮಾಡ್ಬೇಕಾಗಿದೆ? ಕೂಡಿಸ್ಬೇಕು. ಇಲ್ಲಿ ನಾಲ್ಕರ ಕೆಳಗೆ ಏನಿಲ್ಲ, ನಾಲ್ಕು ಇದ್ದಕ್ಕಿದ್ದಂಗೆ 4 2 6, 7ರ 7 ಕೂಡ್ಸ್ರೆ 14, 4 ಒಂದು ಕೈಲ, 3 8 ಕೂಡ್ಸ್ರೆ 11, ಇಲ್ಲೊಂದ 12, ಒಂದು ಕೈಲ 2.
12.
ಇಲ್ಲಿ ನೋಡ್ರಿ, ಇಲ್ಲಿ ಪಾಯಿಂಟ್ ಬಿಟ್ಟು ಎರಡು ಸಂಖ್ಯೆ ಅದಾವ. ಎರಡು ಸಂಖ್ಯೆ ಅದಾವ.
2.
ಇಲ್ಲಿ ಪಾಯಿಂಟ್ ಬಿಟ್ಟು ಎರಡು ಸಂಖ್ಯೆ ಐತಿ.
1.
ಟೋಟಲ್ ಮೂರು ಸಂಖ್ಯೆ ಅದಾವಲ್ಲ, ಇವು ಎರಡು, ಇದು ಒಂದು, ಮೂರು. ಇಲ್ಲಿ ಮೂರು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಯಾಕಡೆದ? ಈ ಕಡೆದಲ್ಲ, ಈ ಕಡೆದ, ಈ ಸೈಡ್ 1 2 3 ಅಂದ್ರೆ 22.464. ತಿಳಿತು? ಪಾಯಿಂಟ್ದಾಗ ಗುಣಾಕಾರ ಮಾಡಿ ತಿಳಿತಿಲ್ಲ? ಏನ್ ನಿದ್ದೆ ಬರತ್ತಾವ? ಪಂಚೇಂದ್ರಿಯಗಳು ಭಾಳ ಇಂಪಾರ್ಟೆಂಟ್. ಕಾನ್ಸಂಟ್ರೇಷನ್ ಅಂದ್ರೆ ಗಮನ, ನಿಮ್ಮದ ಗಮನ ಇಲ್ಲಿರ್ಬೇಕು. ಗಮನ ಇರ್ಬೇಕಾದ್ರೆ ಈ ಜ್ಞಾನೇಂದ್ರಿಯಗಳನ್ನ ಹಿಡಿದಿಟ್ಕೋದು ಯಾವ್ದ? ಮನಸ್ಸು. ಯಾವುದು? ಮನಸ್ಸು. ಮನಸ್ಸು ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಜ್ಞಾನೇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡ್ತಾವೆ. ಹಂಗೆ ಮನಸ್ಸು ಆರೋಗ್ಯಕರವಾಗಿ ಇರ್ಬೇಕಂದ್ರೆ ಶರೀರವು ಆರೋಗ್ಯಕರವಾಗಿರ್ಬೇಕು.
ಶರೀರ ಚಲೋ ಇತ್ತಂದ್ರೆ ಮನಸ್ಸು ಚಲೋ ಇರ್ತದ. ಕೆಲವೊಂದ್ಸಲ ನಾವು ಝಳಕಾದ ಏನೋ ಮಾಡ್ಲಿಲ್ಲ ಅಂದ್ರೆ ಮನುಷ್ಯನಾಗ ಹೊಲಸು ಹೊಲಸು ವಿಚಾರ ಬರ್ತಾವ, ಹೌದಿಲ್ಲ? ಮನುಷ್ಯನಾಗ ಹೊಲಸು ಹೊಲಸು ವಿಚಾರ ಬರ್ತಾವಲ್ಲ. ಇದು ನಮ್ಮ ಮನೆ, ನಮ್ಮ ಆತ್ಮ ಇರುವ ಮನೆ. ಈ ಮನಸ್ಸು ಬಹಳ ಸ್ವಚ್ಛ ಇರ್ಬೇಕು. ಸಾರಿ, ಮನಸ್ಸಿಗಿಂತ ಶರೀರ, ಶರೀರ ಸ್ವಚ್ಛ ಇತ್ತಂದ್ರೆ ಮನಸ್ಸು ಸ್ವಚ್ಛ ಇರ್ತದೆ. ಈಗ ಶರೀರಕ್ಕೆ ನೀವು ಝಳಕ ಹಾಕಲಿಲ್ಲ, ಅದಕ್ಕೇನು ಕಸರತ್ತಿಲ್ಲ, ವ್ಯಾಯಾಮ ಇಲ್ಲ ಅಂದ್ರೆ ಮನಸ್ಸು ಕೂಡ ಅದೇ ರೀತಿ ಲೇಜಿ ಆಗ್ತದೆ, ಆಲ್ಸಿ ಆಗ್ತದೆ, ಗಲೀಜು ಆಗ್ತದೆ. ಈಗ ಮನಸ್ಸು, ಶರೀರ ಸ್ವಚ್ಛ ಇದ್ರನ ಮನಸ್ಸು ಸ್ವಚ್ಛ. ಯಾವ ಮನುಷ್ಯನ ಮನಸ್ಸು ಸ್ವಚ್ಛ ಇರ್ತದಿಲ್ಲ, ಅವನ ಶರೀರ ಹೆಲ್ದಿ ಇರ್ತದೆ ತಿಳ್ಕೊ. ಬರೀ ಅವ್ನು ಕಪ್ಪ ಇರುವಲ್ಲಕ ಅವ್ನು ಕರ್ರಗ ಬೆಳ್ಳಗ ಇದು ಸ್ವಚ್ಛ ಮತ್ತು ಚಂದ ಅಂತಲ್ಲ. ಕಪ್ಪದಾನಂದ್ರೆ ಭಾಳ ಹೊಲಸದನು, ಬೆಳ್ಳಗದಾನಂದ್ರೆ ಭಾಳ ಸ್ವಚ್ಛ ಅದರು, ಇದು ತಪ್ಪು ತಿಳುವಳಿಕೆ. ಅದು ಬಣ್ಣ ಮಾತ್ರ. ಏನದ? ಬಣ್ಣ ಮಾತ್ರ. ನೋಡ್ರಿ, ಕರ್ರಗ ಅಂದ್ರೆ ನಾವು ಬ್ಯಾಡ ಅಂತೀವಿ. ತಲ್ಯಾಗ ಕೂದಲು ಯಾಕೆ ಕರ್ರಗಬೇಕು, ಬೆಳ್ಳಗ್ ಬೇಕಲ್ಲ? ಅಲ್ಯಾಕೆ ನೀವು ಕರಿ ಕೂದಲು ಬೇಕು ನಿಮ್ಮ ತಲ್ಯಾಗ? ನಾ ಈ ಕ್ವಶನ್ ಕೇಳ್ತೇನೆ. ಅವು ಬೆಳ್ಳಗಾದ್ರೂ ಅದನ್ನ ಹೇಳಾಯ್ತು ಅಂತಂದು ಹಚ್ತಾರ ಅವ್ರು. ಅಲ್ಲಿ ಅಷ್ಟ ಕರ್ರಗ ಬಣ್ಣ ಹಿಡಿಸ್ತದ. ಮುಖಕ್ಕ, ಮುಖ ಕಪ್ಪಿದ್ರೆ ಅಸಹ್ಯ ಅದ? ಇಲ್ಲ. ನೋಡ್ರಿ, ಕಪ್ಪು ಬಣ್ಣ ಅಂದ್ರೆ ನೆರಳೆ. ಈಗ ನೆರಳು ಐತಿಲ್ಲ, ಇದು ಕಪ್ಪು ಐತಿಲ್ಲ, ನೆಳ ಕೂತಿಲ್ಲ, ಕಲರ್ ಕಪ್ಪು ಐತಿ. ಆದ್ರೆ ನಮ್ಗೆ ಏನು ಮಾಡತೈತಿ? ಬದುಕ್ಲಾಕ ಆಸರೆ ಕೊಡತೈತಿಲ್ಲ. ಇವು ಓದ್ ಬಿಸಿಲು ಬೆಳ್ಳಗೈತಿ, ಓದ್ ಬಿಸಿಲಾಗ ನಿಲ್ಸಿದ್ರೆ ಬದುಕ್ತೀರಿ? ನಿಲ್ತೀರೇನೋ ಬಿಸಿಲಾಗ? ಬೆಳ್ಳಗೈತ್ಲ, ನಿಲ್ಲಕ್ ಸಾಧ್ಯತೆ? ಚಟ್ಪಡಿಸ್ಲಕತ್ತೀರಿ. ಅದಕ್ಕೆ ಪ್ರತಿಯೊಂದು ಕಲರ್ ಆಗಲಿ, ಬಣ್ಣ ಆಗಲಿ, ವಿಷಯ ಆಗಲಿ, ವಸ್ತು ಆಗಲಿ, ಅದ್ರದ್ದು ಒಂದು ಮಹತ್ವ ಇರ್ತೈತಿ. ನಾವು ಅದನ್ನ ತಿಳ್ಕೊಬೇಕು. ಏನು ಮಾಡಬೇಕು? ಅದನ್ನ ತಿಳ್ಕೊಬೇಕು, ಅದಕ್ಕೆ ಗೌರವ ಕೊಡ್ಬೇಕು. ಸಮಾಜದಾಗ ಅಥವಾ ಭೂಮಿ ಮೇಲೆ ಪ್ರತಿಯೊಂದು ಜೀವಿದ ಒಂದು ಮಹತ್ವ ಇರ್ತೈತಿ. ಪ್ರತಿಯೊಂದು ವಸ್ತುದಾಗಲಿ, ಬಣ್ಣದಾಗಲಿ ಒಂದು ಮಹತ್ವ ಇರ್ತೈತೆ, ಅದಕ್ಕೆ ಗೌರವ ಕೊಡ್ಬೇಕು ನಾವು. ತಿಳಿತು? ಅದಕ್ಕಾಗಿ try to connect with nature. ನಾ ನಿಮಗೆ ಆಲ್ವೇಸ್ ಏನು ಹೇಳ್ತೇನೆ ಅಂದ್ರೆ, ನಿಸರ್ಗ ಜೊತೆ ಸಂಬಂಧ ಬೆಳೆಸ್ರಿ. ನಿಸರ್ಗದ ಪ್ರತಿಯೊಂದು ಜೀವಿ ಜೊತೆ ಸಂಬಂಧ ಬೆಳೆಸ್ರಿ ಅಂತ ಹೇಳ್ತಾನೆ. ಅದು ಅರ್ಥ ಮಾಡ್ಕೊಳಕ್ ನೋಡ್ರಿ. ತಿಳಿತು? ಓಕೆ, ಮುಗೀತು, ಬರ್ಕೊರಿ.